ಕಾಡ್ನೂರವರು ನಮ್ಮ ದೊಡ್ಡಬಳ್ಳಾಪುರದಲ್ಲಿದ್ದಾರೆ. ಇವರು ಒಂದು ಸಂಗ್ರಹಣೆ, ನಾವು ಏನು ಅನ್ಕೊಂಡಿದ್ವಿ, ಒಂದು ಒಂದು ಕ್ಷೇತ್ರದ ಸಂಗ್ರಹಣೆ ಅಲ್ಲ ಇವ್ರದ್ದು. ಒಂದು ನಾಣ್ಯದಿಂದ ಹಿಡಿದು ಪತ್ರಿಕೆಯಿಂದ ಹಿಡಿದು ಪ್ರತಿಯೊಂದು ನಮ್ಮ ಜೀವನೋಪಯೋಗಿ ವಸ್ತುಗಳು ಏನೇನು ಇರ್ತಾವೋ ಅದರ ಪ್ರತಿಯೊಂದು ಹಳೆಯ ಸಂಗ್ರಹಣೆ, ಅಂದ್ರೆ ಸುಮಾರು ಒಂದು ಇನ್ನೂರು ಮುನ್ನೂರು ವರ್ಷಗಳ ಹಿಂದಿನ ಸಂಗ್ರಹಣೆಗಳನ್ನೆಲ್ಲ ಮಾಡಿದ್ದಾರೆ. ಇವ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಒಂದೊಂದು ವಸ್ತುದು ಒಂದೊಂದು ದಿವಸ ನಾವು ನಿಮ್ಗೆ ತಿಳಿಸ್ತಾ ಹೋಗ್ತೀವಿ. ನಮ್ಮ ಹನುಮಂತರಾಜ್ ಅವರ ಒಂದು ಸಂಗ್ರಹಣೆಗೆ ದೇವರನ್ನು ನಾವು ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀವಿ. ಬಹಳಷ್ಟು ಖುಷಿ ಆಯ್ತು ಇವತ್ತು ನಿಮ್ಮನ್ನು ಮೀಟ್ ಆಗಿ. ನಮ್ಮ ನಿಮ್ಮ ಸ್ನೇಹ ಹಿಂಗೆ ಮುಂದುವರಿಲಿ. ಇದು ನೋಡ್ರಿ, ಇವಾಗ ಮುಂದೆ ಏನ್ ಇಟ್ಕೊಂಡಿದೀವೋ ಈ ಪೇಪರು ನೈನ್ಟೀನ್ ಫಾರ್ಟಿ ಸೆವೆನ್ ನಮ್ಗ ಸ್ವತಂತ್ರ ಬಂದ ದಿನದ್ದು, ಸ್ವತಂತ್ರ ಬಂದ ದಿನದ್ದು.
ಹೌದು, ಆಗಸ್ಟ್ ಹದಿನೈದು.
ಅದರಿಂದ ಹಿಡಿದು ಈ ಇಂದಿರಾ ಗಾಂಧಿಯವರು ಮತ್ತೆ ನಮ್ಮ ಇವರು ಭೂ ದೇವರಾಜ ಅರಸು ಅವರು ಭೂ ಸುಧಾರಣೆ ಕಾಯ್ ಕಾಯ್ದೆ ತಗೊಂಡು ಎಲ್ಲ ಎ ಟು ಝೆಡ್, ಅಂದ್ರೆ ನಮ್ಗೆ ಯಾವ್ದು ಇಂಪಾರ್ಟೆಂಟ್ ಅಂತ ಇರುತ್ತೋ ಪ್ರತಿಯೊಂದು ಸಂಗ್ರಹಣೆನೂ ಮಾಡಿಟ್ಟಿದ್ದಾರೆ.
ದೇವರಾಜ ಅರಸು.
ಇಂಥ ಒಬ್ಬ ಒಂದು ಪ್ರತಿಭೆ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಇರೋ ಇದ್ದಾರೆ ಅನ್ನೋದೊಂದು ನಮ್ಮ ಹೆಮ್ಮೆ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಇವರ ಒಂದು ಸಂಗ್ರಹಣೆ ಪ್ರತಿಯೊಂದು ಅಂಶಗಳನ್ನ ನಿಮ್ಗೆ ತಿಳಿಸ್ತಾ ಹೋಗ್ತೀವಿ ಮುಂದಿನ ದಿನಗಳಲ್ಲಿ. ನೋಡ್ರಿ, ಹಳೆ ಕಾಲದ ಎಲ್ಲಡಿಕೆ ಬಾಕ್ಸು. ಈ ಮುಚ್ಚಳ ಮುಚ್ಚಿ ಹಿಂಗೆ ಅನ್ಬಿಟ್ರೆ ಕ್ಲೋಸು, ಕ್ಲೋಸು ಇದು ಮಾಡಿದ್ರೆ ಓಪನ್ನು. ಇದು ಎಷ್ಟನೇ ಇಸ್ವಿದು ಇರುತ್ತೆ ಸರ್? ಇದು
ಇದು ಒಂದು ಎಂಬತ್ತು ವರ್ಷದ.
ಎಂಬತ್ತು ವರ್ಷದ ಹಳೆ ಇದು.